ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸುನೀತಾ. ನೋಡಿ, ಕಲ್ಲಂಗಡಿ ಗಿಡಕ್ಕೆ ಕೊಟ್ಟಿದ್ದು ತುಂಬ ಚೆನ್ನಾಗಿ ಬಂದಿದೆ. ಸಾವಯವ ಗೊಬ್ಬರದಿಂದ ಬೆಳೆದವ್ರೆ DNC ನೆಂಟಿ, ಭೂಮಿ ಸುಧಾ, ಕ್ರಾಪ್ ಸುಧಾ. ರೈತರು ಯಾಕೆ ಕೆಮಿಕಲ್, ಬರೀ ಕೆಮಿಕಲ್ ಅಂತ ಬಳಸಿ ಭೂಮಿ ಹಾಳಾಗ್ತಿದೆ. ಪ್ರತಿ ರೈತರು ಬದಲಾವಣೆ ಆಗಬೇಕು. ಎಲ್ಲರೂ ಒಂದು ಅರ್ಧ ಎಕರೆಗೆ ನೀವು ಆರ್ಗ್ಯಾನಿಕ್ ಬಳಸೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ. ಅದರಿಂದ ಭೂಮಿಗೆ ಒಳ್ಳೆಯದು, ಮನುಷ್ಯಂಗೆ ಒಳ್ಳೆಯದು. ಅದರಿಂದ ಪ್ರತಿ ರೈತರಿಗೂ ಕೇಳ್ಕೊಳ್ಳೋದೇನೆಂದರೆ, ಎಷ್ಟಾಗುತ್ತೆ ಅಷ್ಟು ನೀವು ಆರ್ಗ್ಯಾನಿಕ್ ಬಳಸಿ, ನಿಮ್ಮ ಖರ್ಚು ತುಂಬ ಕಡಿಮೆ ಆಗುತ್ತೆ, ಇಳುವರಿ ಜಾಸ್ತಿ ಬರುತ್ತೆ. ನೋಡಿ, ಕಲ್ಲಂಗಡಿಗೆ ಕೊಟ್ಟಿದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆ. ಪ್ರತಿ ಗಿಡನೂ ನೋಡಿ, ಕಾಯಿ ಸೈಜು ನೋಡಿ, ಅದು ಹಣ್ಣು ತಿನ್ನಿ, ತುಂಬ ಟೇಸ್ಟ್ ಇರುತ್ತೆ. ತುಂಬ ಟೇಸ್ಟ್ ಅಂದರೆ ನೀವು ಕೆಮಿಕಲಲ್ಲಿ ಅದು ಟೇಸ್ಟೇ ಇರಲ್ಲ. ಆದರೆ ಸಾವಯವ ಗೊಬ್ಬರದಿಂದ ಬೆಳೆದಿರೋಂಥ ಕಲ್ಲಂಗಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದರಿಂದ ರೈತರಿಗೆ ಏನಂದರೆ, ಇವತ್ತು ತುಂಬ ಕಾಯಿಲೆ ಬರ್ತಿದೆ. ಇದೇ ಕಾರಣದಿಂದ ಪ್ರತಿಯೊಬ್ಬರು ಸಾವಯವ ಗೊಬ್ಬರ ಬಳಸಿ.